Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ, ಕನಸಲ್ಲಿ ಕಾಗೆಯನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಅಂದರೆ ವಿಶೇಷವಾಗಿ ಮನೆಯೊಳಗೆ ಕಾಗೆಗಳ ಹಿಂಡು ಹಾರಾಡುತ್ತಿರುವ ಹಾಗೆ ನೀವೇನಾದರೂ ಕನಸನ್ನು ಕಾಣುತ್ತೀರಾ ಅಂದರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಕಾಗೆಯನ್ನು ನೋಡುವುದು ಅಂದರೆ ಅವುಗಳು ಶುಭನ ಅಥವಾ ಕೆಟ್ಟದ್ದ ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಇನ್ನು ಸಾಮಾನ್ಯವಾಗಿ ಕನಸಲ್ಲಿ ನಾವು ಕಾಗೆಗಳನ್ನು ನೋಡುತ್ತೇವೆ ಅಂದರೆ ಅದನ್ನು ಹೆಚ್ಚಾಗಿ ಅಪಶಕುನದ ಕನಸು ಅಂತಾನೆ ಪರಿಗಣಿಸಲಾಗುತ್ತೆ. ಅಂದರೆ ಕೆಟ್ಟ ಕನಸು ಅಂತಾನೆ ಹೇಳಲಾಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ಒಂಟಿ ಕಾಗೆಯನ್ನು ನೋಡುವುದು ಅಂದರೆ ನಿಮ್ಮ ಮನೆಯೊಳಗೆ ಒಂಟಿ ಕಾಗೆ ಹಾರಾಡುತ್ತಿರುವ ಹಾಗೆ ನೋಡುವುದು ಅಥವಾ ಕಾಗೆಗಳ ಗುಂಪು ನಿಮ್ಮ ಸುತ್ತಲೂ ಹಾರಾಡುತ್ತಿರುವ ಹಾಗೆ ನೀವು ಕನಸನ್ನು ಕಾಣುವುದು ಅಂದರೆ ಅದನ್ನು ಹೆಚ್ಚಾಗಿ ಕೆಟ್ಟ ಕನಸು ಅಂತಾನೆ ಪರಿಗಣಿಸಲಾಗುತ್ತೆ. ಹಾಗಾದರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಕಾಗೆಗಳನ್ನು ನೋಡುವುದು ಅಂದರೆ ಅವುಗಳ ಅರ್ಥ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ನೀವೇನಾದರೂ ಕಾಗೆ ಬಗ್ಗೆ ಕನಸು ಕಾಣುವುದು ಅಂದರೆ ಅದು ಸಾಮಾನ್ಯವಾಗಿ ಮರಣ, ದುರಾದೃಷ್ಟ, ಆರೋಗ್ಯ ಸಮಸ್ಯೆಯ ಸಂಕೇತ ಅಂತಾನೆ ಹೇಳ್ಬೋದು. ಇನ್ನು ಕನಸಲ್ಲಿ ಕಾಗೆಯನ್ನು ನೋಡುವುದು ಅಂದರೆ ಅದು ನಿಮ್ಮಲ್ಲಿರುವ ಭಯ, ಋಣಾತ್ಮಕ ಭಾವನೆಗಳು, ಕಾಯಿಲೆಗಳು, ಆರೋಗ್ಯ ಸಮಸ್ಯೆಗಳು, ಒತ್ತಡ, ಖಿನ್ನತೆ ಮೊದಲಾದವುಗಳನ್ನು ಸೂಚಿಸುತ್ತೆ. ಇನ್ನು ಕಾಗೆಗಳು ಕನಸಲ್ಲಿ ಬಂದರೆ ನಿಮ್ಮ ಜೀವನದಲ್ಲಿ ಏನಾದರೂ ನಿರ್ದಿಷ್ಟ ಬದಲಾವಣೆಗಳು ಆಗುತ್ತೆ ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಅಂದರೆ ಜೀವನದಲ್ಲಿನ ಯಾವುದಾದ್ರೂ ಪ್ರಮುಖ ಬದಲಾವಣೆಯನ್ನು ಕೂಡ ಕನಸಲ್ಲಿ ಇವುಗಳು ಸೂಚನೆಯ ರೀತಿಯಲ್ಲಿ ನೀಡುತ್ತೆ. ಮೊದಲನೇದಾಗಿ ಕಾಗೆ ಅಥವಾ ಕಾಗೆಗಳ ಗುಂಪನ್ನು ಕನಸಲ್ಲಿ ನೋಡುವುದು. ಅಂದರೆ ಕಾಗೆ ಅಥವಾ ಕಾಗೆಗಳ ಗುಂಪನ್ನು ಕನಸಲ್ಲಿ ನೋಡುವುದು ಅಂದರೆ ನೀವು ಯಾರೊಂದಿಗಾದರೂ ಅನುಬಂಧದಲ್ಲಿ ಇದ್ದೀರಾ ಅಂತ ಅರ್ಥ. ಇನ್ನು ಇದು ದೈಹಿಕ ಆಕರ್ಷಣೆ ಮತ್ತು ಭಾವನೆಗಳ ಕೊರತೆಯನ್ನು ಕೂಡ ಸೂಚಿಸುತ್ತೆ ಹಾಗೂ ಭಾವನಾತ್ಮಕ ಸಂಬಂಧವನ್ನು ಇವುಗಳು ಆಧರಿಸಿ ಇರುತ್ತೆ. ಎರಡನೆಯದಾಗಿ ಕಾಗೆಗಳ ಗುಂಪನ್ನು ಕನಸಲ್ಲಿ ನೋಡುವುದು. ಅಂದರೆ ನೀವು ಕಾಗೆಗಳ ಗುಂಪನ್ನು ಕನಸಲ್ಲಿ ನೋಡುವುದು ಅಂದರೆ ನೀವು ಯಾರಿಂದಾದರೂ ಪ್ರೇರಣೆಗೊಂಡಿದ್ದೀರಾ ಅಂತ ಅರ್ಥ. ಇನ್ನು ಇದು ನಿಮ್ಮ ಕಡಿಮೆ ಆತ್ಮವಿಶ್ವಾಸದ ಸೂಚನೆ ಕೂಡ ಆಗಿರ್ಬೋದು. ಇನ್ನು ನೀವೇನಾದರೂ ಪ್ರಮುಖ ನಿರ್ಧಾರವೊಂದನ್ನು ನೀವು ತೆಗೆದುಕೊಳ್ಳಲು ನಿಮಗೆ ಸಮಯ ಬಂದಿದೆ ಎಂಬ ಅರ್ಥವನ್ನು ಕೂಡ ಇದು ನೀಡುತ್ತೆ. ಮೂರನೆಯದಾಗಿ ಒಂಟಿ ಕಾಗೆಯ ಬಗ್ಗೆ ಕನಸು ಬಿದ್ದರೆ, ಅಂದರೆ ಕನಸಲ್ಲಿ ಒಂಟಿ ಕಾಗೆ ಅಂದರೆ ಒಂದೇ ಕಾಗೆ ಹಾರಾಡುತ್ತಿರುವ ಹಾಗೆ ಕನಸು ಕಾಣುವುದು ಅಂದರೆ ನಿಮ್ಮ ಜೀವನದಲ್ಲಿ ತ್ವರಿತವಾಗಿ ಬರಲಿರುವ ನಿಮ್ಮ ಸಂಗಾತಿಯ ಕುರಿತು ನೀವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಅರ್ಥ. ಅಂದರೆ ನಿಮ್ಮ ಜೀವನದಲ್ಲಿ ಬರುವ ಸಂಗಾತಿಯ ಕುರಿತು ನೀವು ಸಂಪೂರ್ಣ ವಿವರವನ್ನು ಹೊಂದಿರಬೇಕು ಹಾಗೂ ಸುಖ ಸುಮ್ಮನೆ ಯಾರನ್ನ ಕೂಡ ನಂಬಾರ್ದು ಅಂತ ಇದರ ಅರ್ಥ.
ನಾಲ್ಕನೆಯದಾಗಿ, ಆಕಾಶದಲ್ಲಿ ಕಾಗೆಗಳ ಹಿಂಡು ಹಾರಾಡುವ ಹಾಗೆ ಕನಸು ಬಿದ್ದರೆ ಇದು ಕೆಟ್ಟ ಕನಸಾಗಿದೆ. ಅಂದರೆ ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ಪ್ರೀತಿ ಪಾತ್ರರ ಮರಣವನ್ನು ಇದು ಸೂಚಿಸುತ್ತೆ. ನಿಮ್ಮನ್ನು ಅವರ ಅಂತ್ಯಕ್ರಿಯೆಗೆ ಆಹ್ವಾನಿಸಲಾಗುತ್ತೆ ಎಂಬುದು ಇದರ ಅರ್ಥ. ಐದನೆಯದಾಗಿ, ಮನೆಯೊಳಗೆ ಕಾಗೆ ಹಾರುವ ಹಾಗೆ ಕನಸು ಬೀಳುವುದು. ಅಂದರೆ ಈ ರೀತಿಯ ಕನಸು ಅಂದರೆ ನಿಮ್ಮ ಆತ್ಮ ಹಾಗೂ ಅಹಂಕಾರವನ್ನು ಇದು ಸೂಚಿಸುತ್ತೆ. ಅಂದರೆ ನಿಮ್ಮ ಮನೆಯೊಳಗೆ ಕಾಗೆ ಪ್ರವೇಶಿಸುವ ಅಥವಾ ಮನೆಯೊಳಗೆ ಕಾಗೆ ಹಾರಾಡುತ್ತಿರುವ ಹಾಗೆ ಕನಸು ಬಿದ್ದರೆ ಇದು ದುರಾದೃಷ್ಟದ ಸಂಕೇತದೊಂದಿಗೆ ಸಂಬಂಧಪಟ್ಟಿರುತ್ತೆ. ಇನ್ನು ಇದು ಬಾಹ್ಯ ಆಂತರಿಕ ಬದಲಾವಣೆಯನ್ನು ಕೂಡ ಸೂಚಿಸುತ್ತೆ. ಇನ್ನು ಮನೆಯು ಭದ್ರತೆ ಹಾಗೂ ಭಾವನಾತ್ಮಕ ಅನುಬಂಧದ ಸೂಚನೆಯಾಗಿದೆ. ಹಾಗಾಗಿ ಕಾಗೆಯು ಮನೆಯೊಳಗೆ ಹಾರಾಡುತ್ತಿರುವ ಹಾಗೆ ಕನಸು ಬಿದ್ದರೆ ಮನೆಯಲ್ಲಿ ಏನಾದರೂ ಬದಲಾವಣೆಗಳು ನಡೆಯುತ್ತೆ ಅಂತ ಅರ್ಥ.